ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಾತಿವಾದಿ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಚಲವಾದಿ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು. ರಾಷ್ಟ್ರ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ರಾಷ್ಟ್ರ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ, ತರ್ಲೆ ನಾರಾಯಣ ಸ್ವಾಮಿಗೆ, ತರ್ಲೆ ನಾರಾಯಣ ಸ್ವಾಮಿಗೆ, ಅರಕುಬಾಯಿ ಚಲವಾದಿ ನಾರಾಯಣ ಸ್ವಾಮಿಗೆ, ಅತ್ತಲಬಾಯಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು. ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ನಾರಾಯಣ ಸ್ವಾಮಿಗೆ, ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ನಾರಾಯಣ ಸ್ವಾಮಿಗೆ, ಜಾತಿವಾದಿ ಕೋಮುವಾದಿ ಚಲವಾದಿ ನಾರಾಯಣ ಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ನಾರಾಯಣ ಸ್ವಾಮಿಗೆ, ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ಕೋಮುವಾದಿ ಜಾತಿವಾದಿ ನಾರಾಯಣ ಸ್ವಾಮಿಗೆ.
ಇವತ್ತು Karanataka ರಾಜ್ಯದಲ್ಲಿ ಒಬ್ಬ ಬಿಜೆಪಿಯ ವಿರೋಧ ಪಕ್ಷದ ನಾಯಕನಾದಂತ ಸ್ವಾಮಿ ಆರ್ ಎಸ್ ಎಸ್ ಚಡ್ಡಿ ಹೊತ್ತ ಚಲವಾದಿ ನಾರಾಯಣ ಸ್ವಾಮಿ ಇವತ್ತ ರಾಜ್ಯದಲ್ಲಿ ಮಾಸ್ ಲೀಡರ್ ಆದಂತ ರಾಜ್ಯದ ಚಾಣಕ್ಯ ರಾಜಕಾರಣಿ ಆದಂತ ಪ್ರಿಯಾಂಕ್ ಖರ್ಗೆಜಿ ಅವರ ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥ ಚಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಇವತ್ತು Karanataka ದಲಿತ ಸಂಘರ್ಷ ಸಮಿತಿ ಖಂಡಿಸಿ ಈ ಸಭೆಯನ್ನು ಉದ್ದೇಶಿಸಿ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಆಸಂಗಿ ಸಾಹೇಬರು ಮಾತಾಡಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಇವತ್ತಿನ ಇವತ್ತಿನ ಬೃಹತ್ ಪ್ರತಿಭಟನೆ Karanataka ದಲಿತ ಸಂಘರ್ಷ ಸಮಿತಿ ಸಾಗರ್ ಕಮಿಟಿ ಯಾರು ಯಾರು ಇದು ನಾರಾಯಣ ಸ್ವಾಮಿಯವರ ಇವತ್ತ ಅದಕ್ಕೆ ಇವತ್ತು ಒಂದು ದೊಡ್ಡ ಒಂದು ಹೋರಾಟವನ್ನು Karanataka ದ Karanataka ಇದು ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದ ಬಳಿಕ ಇವತ್ತ ಇವತ್ತು ನಮ್ಮ priyankakharge ಸಾಹೇಬರು ಇವತ್ತು ಸಂವಿಧಾನಬದ್ಧವಾದ ಅಪಟ ಸಂವಿಧಾನ ಶಿಲ್ಪಿ, ಅಪಟ ಸಂವಿಧಾನದ ಬಗ್ಗೆ ಆಳವಾಗಿ ವಿಚಾರ ಮಾಡಿ ದಲಿತರ ಧ್ವನಿಯಾಗಿ, ಶೋಷಿತ ವರ್ಗದ ಧ್ವನಿಯಾಗಿ ಸಂವಿಧಾನದ ಮೂಲ ಆಶಯವನ್ನು ಸದನದಲ್ಲಿ ಪಾರ್ಲಿಮೆಂಟ್ದಾಗ ಕ್ವಶನ್ ಮಾಡಿ ಮೋದಿಯವರಿಗೆ ಕ್ವಶನ್ ಮಾಡುವಂಥ ದಲಿತರ ಸಮಸ್ಯೆಗಳನ್ನು ತೆಗೆದುಕೊಂಡ ಸಾವಿರಾರು ಸಮಸ್ಯೆಗಳನ್ನು ಒಂದು ಸಿಂಹಗರ್ಜನೆ ಮಾಡಿದಂಥ priyankakharge ಅವರಿಗೆ ಬಿ ಜೆ ಪಿ ಸರ್ಕಾರಕ್ಕೆ, ಕೇಂದ್ರ ಬಿ ಜೆ ಪಿ ಸರ್ಕಾರಕ್ಕೆ, ವಿರೋಧ ಪಕ್ಷದ ಸರ್ಕಾರಕ್ಕೆ ಇವತ್ತು ಸಿಂಹ ಸ್ವಪ್ನವನ್ನು ಮಾಡಿದಂಥ priyankakharge ಅವ್ರನ್ನ ಇವತ್ತ ನಮ್ಮ ನಾರಾಯಣ ಸ್ವಾಮಿ ವಿರೋಧ ಪಕ್ಷದ ನಾಯಕ, ಬಿ ಜೆ ಪಿ ವಿರೋಧ ಪಕ್ಷದ ನಾಯಕ, ಇವರೆಲ್ಲರೂ ಕೂಡ್ಕೊಂಡ ಇವತ್ತು ನಮ್ಮವರಿಂದ ನಮ್ಮವರಿಂದ ತೊಗರಿ ಕಟ್ಗಿ ತೊಗರಿ ಜಾಡಿಸುವಂಥ ಹುನ್ನಾರದಿಂದ ನಾರಾಯಣ ಸ್ವಾಮಿ ಅವ್ರನ್ನ ಖರ್ priyankakharge ಅವರ ವಿರುದ್ಧ ಇದು ಅವಹೇಳನ ಮಾತುಗಳನ್ನ ಮಾಡುವುದು, ನಾಯಿಗಳ ಮಾಡುವುದು, ಇದು ಸಂವಿಧಾನವಾದಂಥ ದಲಿತರಿಗೆ ಸಂವಿಧಾನಬದ್ಧವಾದಂಥ ಹಕ್ಕುಗಳಿಗೆ ಸಂವಿಧಾನ ವಿರೋಧವಾಗಿದೆ.
ಶ್ರೀಕೃಷ್ಣಪ್ಪ.
ಬಿ ಜೆ ಪಿ ಬಂದ ಬಳಿಕ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಆರ್ ಎಸ್ ಎಸ್ ಅವರು ಈ ಕುತಂತ್ರವನ್ನು Karanataka ದಲಿತ ಸಂಘರ್ಷ ಸಮಿತಿ ಎಂದೂ ಸಹಿಸುವುದಿಲ್ಲ. ಇವತ್ತ ನಾವು ಇವತ್ತ ನಾರಾಯಣ ಸ್ವಾಮಿ ಅವ್ರನ್ನ ಮುಂದೆ ಮಾಡಿ ಗೌತಮ ಮುಂದೆ ಮಾಡಿ ಬ್ಯಾಟೆ ಆಡ್ತಾ ಇದ್ದಾರೆ. ಇವತ್ತ ಅವರ ಕುತಂತ್ರಕ್ಕೆ ನಾವು ಬಲಿ ಆಗುವುದಿಲ್ಲ. ಇವತ್ತ priyankakharge ಅವ್ರ ಬಗ್ಗೆ ಏನು ಅವಹೇಳನ ಮಾಡಿದಾರಂದ್ರೆ Karanataka ದಲಿತ ಸಂಘರ್ಷ ಸಮಿತಿ ಒಕ್ಕೂರಿನಿಂದ ಖಂಡಿಸ್ತೀವಿ. ಮತ್ತು ನಾವು ಯಾವಾಗಲೂ priyankakharge ಅವರು ಗ್ರಾಮೀಣ ಅಭಿವೃದ್ಧಿ ಮಂತ್ರಿಗಳ ಪರವಾಗಿರ್ತೀವಿ. ಏನಾದರೂ ಅದು ರಾಜ್ಯದಂಥ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥದ್ದು ಎಚ್ಚರಿಕೆ ಮಾತನ್ನು ವಹಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಹಾಸಂಗಿ ಸಾಹೇಬರಿಗೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಬೆಳಗಾವಿ ವಿಭಾಗೀಯ ಸಂಚಾಲಕರಾದಂಥ ವಿನಾಯಕ್ ಸರ್ ಮಾತಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನದಾಳ ಸ್ಮರಿಸುತ್ತಾ, ಇವತ್ತು ಕೋಮುವಾದಿ ಛಲವಾದಿ ನಾರಾಯಣ ಸ್ವಾಮಿಯ ಸದಸ್ಯತ್ವಕ್ಕೆ ರದ್ದಿಗಾಗಿ Karanataka ದಲಿತ ಸಂಘರ್ಷ ಸಮಿತಿ ಇವತ್ತು ರಾಜ್ಯದಂತ ಬೃಹತ್ ಪ್ರತಿಭಟನಾ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೂಡ ಸಲ್ಲಿಸಲು ಇವತ್ತಿನ ಈ ಪ್ರತಿಭಟನಾದ ಮುಖ್ಯಸ್ಥ ವಹಿಸಿದಂಥ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ರಮೇಶ್ ಆಸಂಗಿ ಅವರೇ, ಜಿಲ್ಲಾ ಸಂಚಾಲಕರಾದಂಥ ಅಶೋಕ್ ಚಲವಾದಿ ಅವರೇ, ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಪ್ರಕಾಶ್ ಗುಡ್ಮೇನಿ ಅವರೇ ಮತ್ತು ಇನ್ನೊಬ್ಬರು ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಪರಶುರಾಮ್ ದಿಂಡವಾರಿ ಅವರೇ ಹಾಗೂ ಇಂಡಿ ತಾಲೂಕಾ ಸಂಚಾಲಕರಾದಂಥ ಪೀರಪ್ಪ ಕಟ್ಟಿಮಿನಿ ಅವರೇ ಹಾಗೂ ದೇವರಹಿಪ್ಪರಗಿ ಸಂಚಾಲಕರಾದಂಥ ರಾಜು ಶಿಂದಗೇರಿ ಅವರೇ ಹಾಗೂ ಚಡಚಣ ಸಂಚಾಲಕರಾದಂಥ ಬನ್ಸೋಡೆ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದ ತಾಲೂಕಿನ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಪದಾಧಿಕಾರಿಗಳೇ, ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮದ ಉದ್ದೇಶ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಬರೆದಂಥ ಸಂವಿಧಾನದ ತತ್ವ ಸಿದ್ಧಾಂತಗಳ ಮೇಲೆ ಈ ದೇಶದಲ್ಲಿ ಯಾರಾದರೂ ಇವತ್ತ ಆ ಒಂದು ವ್ಯವಸ್ಥೆಯಲ್ಲಿ ಆ ಸಂವಿಧಾನ ವಿಚಾರದಲ್ಲಿ ಈ ದೇಶಕ್ಕೆ ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರಿಗೆ ಆ ವಿಷಯಗಳನ್ನು ಮಂಡಿಸಲು ಮತ್ತು ವಿಚಾರಗಳನ್ನು ತಿಳಿಸಲು ಈ ದೇಶದ ಏಕಾಏಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಎತ್ತಿ ಹಿಡಿದಂಥ ನಮ್ಮ ರಾಜ್ಯದ ಘನ ಒಂದು ಕೇಂದ್ರದ ವಿರೋಧ ಪಕ್ಷ ನಾಯಕರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಅವರ ಖರ್ಗೆ ಅವರು ಇವತ್ತು ಎರಡನೇ ಅಂಬೇಡ್ಕರ್ ಅಂತ ಕೂಡ ನಾವು ಹೇಳಕ್ಕೆ ಇವತ್ತ ಬಯಸ್ತಾ ಇದ್ದೇನೆ ಬಂಧುಗಳೇ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿಯನ್ನು ಈ ದೇಶದಲ್ಲಿ ಆ ಸಂವಿಧಾನ ಶಕ್ತಿಯನ್ನು ತೋರಿಸಲು ಏಕಾಏಕ ವ್ಯಕ್ತಿ ಈ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅಂತೇಳಿ ಕೂಡ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಅಂಥವರ ಶಕ್ತಿಯನ್ನು ಇವತ್ತ ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಮುಟುಕು ಮಾಡಲು ಮತ್ತು ಮುಟುಕಗೊಳಿಸಲು ಏನು ಆರ್ ಎಸ್ ಎಸ್ ಮತ್ತು ಕೇಂದ್ರದ ಬಿ ಜೆ ಪಿ ಸರ್ಕಾರ ಈ ರಾಜ್ಯದಲ್ಲಿ ಒಬ್ಬ ಯಾರೋ ಈ ರಾಜ್ಯದಲ್ಲಿ ಏನು ಮೀಸಲ ಒಂದು ವ್ಯವಸ್ಥೆಯಲ್ಲಿ ಹುದ್ದೆಯನ್ನು ಪಡೆದಂಥ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷದ ನಾಯಕರಾಗಿ ಅವರಿಗೆ ಒಂದು ತಲೆಯಲ್ಲಿ ಏನು ಕೋಮುವಾದಿ ಶಕ್ತಿಯನ್ನು ಮತ್ತು ಮನುವಾದಿ ಶಕ್ತಿಯನ್ನು ತುಂಬಿ ಈ ರಾಜ್ಯದಲ್ಲಿ ಅವಹೇಳನಕಾರಿ ಮಾತನಾಡಲು ಪ್ರಿಯಾಂಕ್ ಖರ್ಗೆ ಅವರಿಗೆ ಏನು ಮಾತಾಡಿದ್ದಾರೆ, ಅದು ಇವತ್ತು ಕೂಡ ರಾಜ್ಯದಂಥ ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ದಲಿತ ಒಳ್ಳೆಯ ವಿಚಾರವಂತರು ಮತ್ತು ಇತರೆ ವಿಚಾರವಂತರು ಅದು ಇವತ್ತು ಖಂಡಿಸ್ಬೇಕಾಗ್ತಾ ಇದೆ. ಯಾಕಂದ್ರೆ ಅಂಥ ವಿಚಾರಗಳನ್ನು ಜಕ್ಕೊಂಡು ಹೋಗೋಂಥ ವ್ಯಕ್ತಿಗೆ ಇವತ್ತ ಈ ರಾಜ್ಯದಲ್ಲಿ ಇವತ್ತು ಗುಲ್ಬರ್ಗದಲ್ಲೇ ಹೋಗಿ ಅವರ ಮಾನಸಿಕ ಹಿಂಸೆ ಕೊಡಂಥ ಕುತಂತ್ರ ಕೂಡ ಈ ರಾಜ್ಯದಲ್ಲಿ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಇಂಥವನ್ನು ತಲೆ ತುಂಬಿಕೊಂಡು ಅವರ ಮಾನಸಿಕ ಹಿಂಸೆ ಮಾಡ್ತಾ ಇದ್ದಾರೆ. ಅಂಥವರನ್ನು ಈ ರಾಜ್ಯದಲ್ಲಿ ಅವರ ಸದಸ್ಯತ್ವವನ್ನು ರದ್ದು ಮಾಡಿ ಗಡಿ ಪಾರು ಮಾಡ್ಬೇಕಂತ ಹೇಳಿ ಇವತ್ತು ಕೂಡ ನಾವು Karanataka ದಲಿತ ಸಂಘರ್ಷ ಸಮಿತಿ ಆಗ್ರಹ ಕೂಡ ಪಡಿಸ್ತಾ ಇದ್ದೇವೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಏನು ಮೀಸಲು ಕ್ಷೇತ್ರದಿಂದ ಆರಿಸಿ ಬಂದಿದ್ದಾರೆ ಬಿ ಜೆ ಪಿಯಲ್ಲಿ, ಅವರು ರಾಜೀನಾಮೆ ಕೊಟ್ಟು ಇವತ್ತು ಜನರಲ್ ಕ್ಷೇತ್ರದಾಗ ಆರಿಸಿ ಬಂದ್ರೆ ಅವಾಗ ಆ ಸದಸ್ಯತ್ವ ಬಿ ಜೆ ಪಿ ಸದಸ್ಯತ್ವ ಅವರು ಆಗ್ಲಕ್ಕೆ ಅರ್ಹತೆ ಕೂಡ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇದೇ ರಾಜ್ಯದಲ್ಲಿ ಇಬ್ಬರು ಪಾರ್ಲಿಮೆಂಟಿನ ಸದಸ್ಯರಾಗಿದ್ದು ಇವತ್ತು ಅವರು ಕೂಡ ಮೀಸಲು ಕ್ಷೇತ್ರದಿಂದ ಆರಿಸಿ ಬಂದವರು. ಅವರು ಕೂಡ ಗುಲ್ಬರ್ಗದಲ್ಲಿ ಹೋಗಿ ಏನು ಈ ರಾಜ್ಯದ ಈ ರಾಜ್ಯದಲ್ಲಿ ಸಂವಿಧಾನ ವಿಚಾರಗಳನ್ನು ತಿಳಿಸಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾನಸಿಕ ಹಿಂಸೆ ಕೂಡ ಇವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಇಂಥವರನ್ನ ಯಾವ ರೀತಿಯಾಗಿ ವ್ಯವಸ್ಥೆಯಲ್ಲಿ ಗಡೀಪಾರು ಮಾಡಬೇಕಾಗದ ಅವರನ್ನು ಬಹಿರಂಗವಾಗಿ ಇವತ್ತು ಕ್ಷಮೆ ಕೇಳಬೇಕಾಗಿದೆ. ಯಾರು ನಾರಾಯಣ ಸ್ವಾಮಿಯವರು ಇವತ್ತು ದಲಿತರಿಗೆ ಮತ್ತು ಅಂಬೇಡ್ಕರ್ ವಿಚಾರವಾದಿಗಳಿಗೆ ಅವಮಾನ ಕೂಡ ಮಾಡಿದ್ದಾರೆ. ಹಾಗಾಗಿ ಅವರು ಈ ರಾಜ್ಯದ ಎಲ್ಲ ಜನರ ಮುಂದೆ ಕ್ಷಮೆ ಕೇಳುವವರಿಗೆ Karanataka ದಲಿತ ಸಂಘರ್ಷ ಸಮಿತಿ ಮುಂದಿನ ದಿನಮಾನಗಳಲ್ಲಿ ಚಲವಾದಿ ನಾರಾಯಣ ಸ್ವಾಮಿ ಮನೆಗೆ ಗೆರು ಹಾಕುವ ಕಾರ್ಯಕ್ರಮ ಕೂಡ ಈ ರಾಜ್ಯದಲ್ಲಿ ಹಮ್ಮಿಕೊಳ್ತೇವೆ ಅಂತ ಕೂಡ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಮುಂದಿನ ವ್ಯವಸ್ಥೆಯಲ್ಲಿ ಅವರು ವೈಯಕ್ತಿಕವಾದಂಥ ಇವತ್ತ ರಾಜಕೀಯದಲ್ಲಿ ತಮ್ಮ ತಮ್ಮ ಟೀಕೆ ಟಿಪ್ಪಣಿಗಳಿರಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ಬಂದಾಗ ನಾವು ಯಾರು ಸುಮ್ ಕುಂದ್ರಕ್ಕೆ ತಯಾರಿಲ್ಲ. ಅವರು ಏನು ಮಾಡಿದ್ದಾರೆ ಈ ದೇಶದಲ್ಲಿ, ಮನುಗ್ರಂಥ ಕೂಡ ಅವ್ರಿಗೆ ಬೇಕಾಗಿದೆ. ಭಾರತದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಬೇಕಾಗಿಲ್ಲ.
ಅಂಥವರನ್ನ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದಲ್ಲಿ ಎಲ್ಲಾದರೂ ಕಾರ್ಯಕ್ರಮಗಳನ್ನು ಹಾಕೊಂಡರ ಅವರಿಗೆ ಟಮಾಟಿ ಎಸುವ ಮತ್ತು ತತ್ತಿ ಎಸುವ ಕಾರ್ಯಕ್ರಮಗಳನ್ನು ರಾಜ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಕೋತ ಹೇಳುತ್ತಾ ಇವತ್ತ ಆ ಒಂದು ಕೇಂದ್ರ ಸರ್ಕಾರಕ್ಕೆ ಮತ್ತು ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ ಇವತ್ತು ಎಚ್ಚರಿಕೆ ಫಸ್ಟ್ ಇದು ಎಚ್ಚರಿಕೆ ಕೂಡ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದು ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿದ್ದೇನೆ. ಜೈ ಭೀಮ್, ಜೈ ಭಾರತ್.
ನಾರಾಯಣಸ್ವಾಮಿ ವಿಧಾನ ಪರಿಷತ್ ನಾರಾಯಣಸ್ವಾಮಿ ವಿಧಾನ ಪರಿಷತ್ ಸ್ಥಾನದಿಂದ ವಜಾ ಮಾಡುವ ಕುರಿತು ಸಲ್ಲಿಸಿರುವ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಸಲ್ಲಿಸಿರುವ ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರವಾನೆ
ಬರ್ರಿ ವಿನಾಯಕ್ ಸರ್.
ಅಣ್ಣ, ಒಂದು ರಿಸೀಟ್ ಹಾಕೊಂಡ್ ಬರ್ರಿ.
ಏನು ಇವತ್ತಿನ ದಿವಸ Karanataka ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲೆ ಶಾಖೆಯಲ್ಲಿಂದ ಏನು ಇವತ್ತಿನ ದಿವಸ ಚಲವಾದಿ ನಾರಾಯಣ ಸ್ವಾಮಿಯವರವರನ್ನ ವಿಧಾನ ಪರಿಷತ್ ಸ್ಥಾನದ ಸದಸ್ಯತ್ವದಿಂದ ರದ್ದು ಮಾಡಬೇಕು ಅಂತಕ್ಕಂಥ ಕೂಗನ್ನಿಟ್ಕೊಂಡು ಇವತ್ತ ಪ್ರತಿಭಟನೆಯನ್ನ ಮಾಡಿದ್ದೇವೆ ಬಂಧುಗಳೇ. ಬಹುಶಃ ಏನು ಈ ದೇಶದ ಪ್ರಧಾನಿಯನ್ನ ಅವರಿರ್ತಕ್ಕಂಥ ವೈಫಲ್ಯಗಳನ್ನ ಎತ್ತಿ ತೋರಿಸ್ತಕ್ಕಂಥ ಪ್ರಿಯಾಂಕ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರನ್ನ ಸಹಿಸದ ಬಿಜೆಪಿಗೆ ಅವರು ಇವತ್ತಿನ ದಿವಸ ಚಲವಾದಿ ನಾರಾಯಣ ಸ್ವಾಮಿ ಅಂತಕ್ಕಂಥ ವ್ಯಕ್ತಿಯನ್ನ ಮುಂದಿಟ್ಟುಕೊಂಡು ಇವತ್ತಿನ ದಿವಸ ಅವ್ರಿಗೆ ಅವಹೇಳನ ಆಗ್ತಕ್ಕಂಥ ಮಾತನ್ನ ಆಡ್ಲಿಕ್ಕೆ ಹಚ್ಚಿದ್ದಾರೆ. ಬಹುಶಃ ಇದನ್ನ ದ ಕ ನಾರಾಯಣ ಸ್ವಾಮಿ ಅವರಿಗೆ ಇದು ಶೋಭೆ ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿ, ಇವತ್ತ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರನ್ನ ಏನು ನೀನೊಬ್ಬ ನಾಯಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ, ನಾಯಿಗೆ ಹೋಲಿಸಿ ಮಾತಾಡಿದ್ದಾರೆ, ಅದು ಕಡಾಖಂಡಿತ Karanataka ರಾಜ್ಯದಲ್ಲಿ ಸಂಘರ್ಷ ಸಮಿತಿ ಖಂಡಿಸ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸುತ್ತಾ, ಮುಂಬರುವ ದಿನಗಳಲ್ಲಿ ಇಡೀ Karanataka ದಾದಂತ ಏನೋ ನಾರಾಯಣ ಸ್ವಾಮಿ ಅವರ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿ, ನನಗೆ ಇವತ್ತಿನ ನಾನು ಅಶೋಕ್ ಚಲವಾದಿ, ಜಿಲ್ಲಾ ಸಂಚಾಲಕರು, ಬಿಜಾಪುರ.